ತೋಪುರಮಾಳಿಗೆ ಗ್ರಾಮದಲ್ಲಿ ಸುರಿದ ಭಾರೀ ಮಳೆಗೆ ಈರುಳ್ಳಿ ಬೆಳೆ ಜಲಾವೃತವಾಗಿದೆ. ಇನ್ನು ಶನಿವಾರ ಬೆಳಗ್ಗೆ 8:30ಕ್ಕೆ ಈ ಒಂದು ದೃಶ್ಯ ಬೆಳಕಿಗೆ ಬಂದಿದ್ದು, ಶನಿವಾರ ಬೆಳಗಿನ ಜಾವ ಹಿರಿಯೂರು ತಾಲೂಕಿನ ತೋಪುರಮಾಳಿಗೆ ಗ್ರಾಮದಲ್ಲಿ ಭಾರೀ ಮಳೆ ಸುರಿದಿದ್ದು, ಎಂ ಲೋಕೇಶ್ ಎಂಬುವರ 5 ಎಕರೆ ಪ್ರದೇಶದಲ್ಲಿ ಬೆಳೆದು ಕಟಾವು ಹಂತಕ್ಕೆ ಬೆಳೆದು ಬಂದಿದ್ದ 5 ಎಕರೆ ಈರುಳ್ಳಿ ಬೆಳೆ ಸಂಪೂರ್ಣ ಮಳೆಗೆ ಜಲಾವೃತವಾಗಿದೆ. ಇನ್ನು ಲಕ್ಷಾಂತರ ಹಣ ಖರ್ಚು ಮಾಡಿ ಲೋಕೇಶ್ ಅವರು ಈರುಳ್ಳಿ ಬೆಳೆದಿದ್ದು ಬೆಳೆ ಉತ್ತಮವಾಗಿ ಬಂದಿದ್ದು, ಇನ್ನು 15 ದಿನ ಕಳೆದರೆ ಈರುಳ್ಳಿ ಕಟಾವು ಮಾಡುವ ಹಂತಕ್ಕೆ ಬಂದಿತ್ತು. ಇನ್ನು ಭಾರೀ ಮಳೆಯಿಂದಾಗಿ ಜಮೀನಿನಲ್ಲಿ ಮಳೆ ನೀರು ನಿಂತು ಮಳೆ ನೀರನ್ನು ಹೊರಹಾಕಲಾಗದೆ ಲೋಕೇಶ್ ಅವರು ಹೈರಾಣಾಗಿದ್ದಾರೆ. ಇನ್ನು ಈರುಳ್ಳಿ ಬೆಳೆ ಕೊಳೆತು ಹಾಳಾಗುವ ಭೀತಿಯಲ್ಲಿದ್ದು ಕಂಡು ಬಂದಿದ್ದು, ಲೋಕೇಶ್ ಅಷ್ಟೇ ಅಲ್ಲದೆ ಗ್ರಾಮದ ಹಲವು ರೈತರ ಜಮೀನಿನಲ್ಲಿ ಇದೇ ಪರಿಸ್ಥಿತಿ ಇದ್ದು, ಹೆಚ್ಚಿನ ಮಳೆಯಿಂದಾಗಿ ರೈತರು ಸಂಕಷ್ಟ ಎದುರಿಸುವಂತಾಗಿದೆ.
ಹೊಲ ತುಂಬ ನೀರು. ಹಿಂಗಾಗಿದೆ ರೈತರ ಪರಿಸ್ಥಿತಿ ನೋಡಿ. ಎಷ್ಟು ನೀರು ತುಂಬಿಕೊಂಡಿದೆ ಹೊಲ ತುಂಬ. ಸಂಪೂರ್ಣವಾಗಿ ನೀರುಳ್ಳಿ ತುಂಬ ನೀರು. ಪ್ರಾಕೃತಿಕ ವಿಕೋಪ ತೋಪುರಮಾಳಿಗೆಯಲ್ಲಿ, ಪ್ರಾಕೃತಿಕ ವಿಕೋಪ. ಹೊಲದ ತುಂಬ ನೀರುಳ್ಳಿ ತುಂಬ ಮೊಣಕಾಲುದ್ದ ನೀರು. ನೋಡಿ. ಹೇಗಿದೆ ಮಳೆ.